Hi friends, welcome back to my channel Rani Kannada vlogs. ನಾನು ತವ್ರ ಮನೇಲಿರೋದ್ರಿಂದ ಫ್ರೆಂಡ್ಸ್, ನನಗೆ ಇಲ್ಲಿ ಏನು ಕೆಲಸ ಇಲ್ಲದಿರೋದ್ರಿಂದ ನನ್ನ ಲೈಫ್ ಸ್ಟೈಲ್ ಏನಿದೆ ಇಲ್ಲಿ ಅದನ್ನೇ ನಾನು ತೋರಿಸ್ಬೇಕು. ಯಾಕಂದರೆ ಪ್ರಾಕ್ಟಿಕಲಾಗೆ ತೋರಿಸ್ಬೇಕಲ್ವ, ರಿಯಾಲಿಟಿ ಏನಿದೆ ಅಷ್ಟನ್ನೇ ತೋರಿಸ್ಬೇಕಲ್ವ. ಇನ್ನೊಂದು, ನನಗೇನೆ ಅಡುಗೆ ಮಾಡೋ ಕೆಲಸ ಇಲ್ಲ, ಮನೆಗಳ್ದಿನ್ನೇ ಬೇರೆದೇನು ಕೆಲಸ ಇರೋದು, ಇರೋವರೆಗೂ ಉಣ್ಣೋದು ತಿನ್ನೋದು, ಹೊರಗಡೆ ಅಡ್ಡಾಡಬೇಕು. ಮೈಸೂರು ಪ್ಲೇಸಲ್ಲಿ ಏನಾದರೂ ಒಳ್ಳೆಯದು ವ್ಯೂ ಪ್ಲೇಸು ಏನಾದರೂ ಇದ್ದರೆ ನೋಡೋದಿದ್ದರೆ ನೋಡೋಕೆ ಹೋಗಬೇಕು. ನಾನು ನೋಡಿದ್ದಲ್ದಲ್ಲೇ ನಿಮ್ಮ ಜೊತೆಗೂ ನಾನು ಶೇರ್ ಮಾಡ್ತಾ ಇರೋದ್ರಿಂದ ವ್ಲಾಗ್ ಮುಖಾಂತರ ಅದನ್ನು ನಾನು ಕ್ಯಾಪ್ಚರ್ ಮಾಡ್ಕೊಂಡು ತೋರಿಸ್ಬೋದು, ತೋರಿಸ್ಬೇಕು ಅಷ್ಟೇ ಫ್ರೆಂಡ್ಸ್. ಇರೋದ್ರಿಂದ ನಾನು ಇವತ್ತು ಮೋಸ್ಟ್ಲಿ ನಿನ್ನೆ ಶುಕ್ರವಾರ ದೇವಸ್ಥಾನಕ್ಕೆ ಹೋಗಿದ್ದೆ, ಇವತ್ತು ಶನಿವಾರ. ನಾನು ಎಲ್ಲೂ ಹೋಗಿರಲಿಲ್ಲ, ಮನೆಯಲ್ಲೇ ಇದ್ದೆ. ಮನೇಲಿದ್ದ ಕಾರಣ ಮನೇಲಿ ಸುಮ್ಮನೆ ಫುಲ್ ಮಲ್ಕೊಂಬಿಟ್ಟಿದ್ದೆ. ಸ್ವಲ್ಪ ಸಾಯಂಕಾಲದಂಗೆ ಮಳೆ ಕೂಡ ಬಂತು. ನಮ್ಮಣ್ಣ ದೊಡ್ಡಣ್ಣ ಹೊರಗಡೆ ಹೋಗಿದ್ದರು, ಬರ್ತಾ ಮೈಸೂರು ಪಾಕ್ ತಗೊಂಬಂದಿದ್ರು. ಹಂಗೆ ಅವ್ರಿಗೆಲ್ಲರಿಗೂ ಕೊಟ್ಟು ನನಗೂ ಸ್ವಲ್ಪ ಕೊಟ್ಟೋದ್ರು. ನಾನು ನನ್ನ ಮಗಳು ಕುತ್ಕೊಂಡು ತಿಂತಾಯಿದ್ವಿ, ಹಂಗೆ ಮಾತಾಡ್ಕೊಂಡು ಮೊಬೈಲ್ ನೋಡಿಕೊಂಡು. ಇಲ್ಲಿ ಫುಲ್ ಟೈಮ್ ಪಾಸೇ ಇರೋದ್ರಿಂದ ನಾನು ಇಲ್ಲಿ ಬೇರೆದು ಏನು ನಂದು ದಿನಚರಿ ಚೇಂಜಸ್ಸು ಅಂತ ಚೇಂಜಸ್ ಏನಿಲ್ಲ, ಕುತ್ಕೊಳ್ಳೋದು ತಿನ್ನೋದು ಉಣ್ಣೋದು ಮಲಗೋದ್ರಿಂದ ನಂದು ಇದೇ ಆಗಿದೆ. ನಾನು ಊರಿಗೆ ಹೋಗೋವರೆಗೂ ನಮ್ಮ ಮನೆಯದು ವ್ಲಾಗಾದರೆ ಏನಾದರೂ ರೆಸಿಪಿ ಮಾಡಾಕ್ತಾಯಿದ್ದೆ, ಅಡುಗೆ ಮಾಡಿದ್ದೆ ಶೇರ್ ಮಾಡ್ತಾಯಿದ್ದೆ, ಅಥವಾ ನಾನು ಎಲ್ಲಾದರೂ ಏನಾದರೂ ಏನು ಕೆಲಸ ಮಾಡ್ತೀನೋ ಅದರಲ್ಲಿ ನಾನು ಚೇಂಜಸ್ ಇದ್ದಾಗ ನಾನು ಅದನ್ನು ವ್ಲಾಗ್ ಮಾಡಾಕ್ತಿದ್ದೆ. ಅದರಲ್ಲಿ ಒಂದು ಟಿಪ್ ಸಿಕ್ತು ಅಂತಂದರೂ ಕೂಡ ಟಿಪ್ನು ಕೂಡ ಹೇಳ್ತಾಯಿದ್ದೆ. ಇಲ್ಲಿ ಏನಿಲ್ಲ ಫ್ರೆಂಡ್ಸ್, ಇಷ್ಟೊತ್ತು ನಾನು 3 ಗಂಟೆ, ಸುಮಾರು 3 ಗಂಟೆವರೆಗೂ ಬೆಳಗ್ಗೆಯಿಂದ ನಾನು ಮಲ್ಕೊಂಬಿಟ್ಟಿದ್ದೆ. ಯಾಕಂದರೆ ಓಡಾಡಿದ್ದೆ ಅಲ್ವಾ. ನಾನು ಚಾಮುಂಡಿ ಬೆಟ್ಟಕ್ಕೆ ಓಡಾಡಿದ್ದು ಅದು ಇದು ಪರದಾಡ್ಬಿಟ್ಟೆ. ಇನ್ನೊಂದು ಊರಿಂದ ಬಂದಾಗಿಂದನೂ ಫ್ರೆಂಡ್ಸ್, ನಾನೆಲ್ಲಿ ನಾನು ಫುಲ್ಲು ಫ್ರೀಯನ್ನು ಇಲ್ಲೇ ಇಲ್ಲ, ಅಲ್ಲಿ ಇಲ್ಲಿ ಓಡಾಡೋದೇ ಆಯಿತು. ಇವತ್ತು ನಾನು ಚಿಕ್ಕಣ್ಣನ ಮನೆಗೂ ಕೂಡ ನಾನು ಹೋಗಲಿಲ್ಲ. ಹಾಗಾಗ್ಬಿಟ್ಟು ಇಲ್ಲೇ ಮನೆಯಲ್ಲೇ ಸುಮ್ಮನೆ ಮಲ್ಕೊಂಬಿಟ್ಟಿದ್ದೆ. ಅಲ್ದಾಡಿ ಸ್ವಲ್ಪ ಆರಾಮ ಬೇಕು ಅನ್ನಿಸ್ತು. ಇನ್ನೊಂದು, ನಿನ್ನೆ ಬಸ್ಸಲ್ಲಿ ಬರುವಾಗ ನನಗೆ ವಾಮಿಟ್ ಸ್ಟಾರ್ಟ್ ಆಗ್ಬಿಟ್ಟಿತ್ತು. ವಾಮಿಟ್ ಮಾಡಬೇಕು ವಾಮಿಟ್ ಮಾಡಬೇಕು ಅನ್ನೋ ಹಂಗೆ ಆಗ್ತಾಯಿತ್ತು. ಲಡ್ಡು ಬೇರೆ ತಿಂದಿದ್ನಾ, ಒಂಥರ ಹೊಟ್ಟೆಗೆಲ್ಲ ತೊಳಸ್ದಂಗೆ ಆಗ್ಬಿಟ್ಟು ಅಲ್ಲೇ ಕುತ್ಕೊಳ್ಳೋಕ್ಕೂ ಜಾಗ ಇರಲಿಲ್ಲ, ಸೀಟ್ ಇರಲಿಲ್ಲ. ಯಾವುದಾದ್ರೂ ಒಂದು ಬಸ್ ಬಂದರೆ ಸಾಕಪ್ಪ, ಹೋಗ್ಬಿಟ್ಟೆನಲ್ವ ನಾನು ಮನೆಗೆ ಹೋದರೆ ಸಾಕು, ಸ್ವಲ್ಪ ಹೊತ್ತು ಮಲ್ಕೊಂಬಿಡ್ಬೇಕು, ರೆಸ್ಟ್ ಮಾಡಬೇಕು ಅನ್ನೋ ಥರ ಆಗ್ಬಿಟ್ಟಿತ್ತು. ನಿನ್ನೆ ಸ್ವಲ್ಪ ಲೈಟಾಗಿ ತಲೆನೋವು ಕೂಡ ಬಂದಿತ್ತು. ಬಂದಳೆ ಕಾಫಿ ಕುಡಿದು ಊಟ ಮಾಡಿ ಮಲ್ಕೊಂಡಿದ್ದಾಳೆ. ನಾನು ಎದ್ದೇ ಇಲ್ಲ ಇವತ್ತು, ಹೇಳ್ಬೇಕು ಅಂದರೆ ಶನಿವಾರ. ಹಂಗೆ ರೆಸ್ಟ್ ಮಾಡಿದ್ದೆ ಆಯಿತು. ಒಂಥರ ವಾಮಿಟ್ ಸೆನ್ಸೇಷನ್ ಎಲ್ಲ ಇದ್ದಿದ್ದು ನನಗಿನ್ನೂ ಸ್ವಲ್ಪ ಹಂಗೆ ಇತ್ತು. ಹಾಗಾಗಿ ಮನೆಯಲ್ಲೇ ಇದ್ದೆ, ಯಾವುದು ವ್ಲಾಗು ಕೂಡ ನಾನು ಮಾಡೋಕ್ಕಾಗಲಿಲ್ಲ.
ಅಣ್ಣರು ಹೊರಗಡೆ ಹೋಗಿದ್ರು, ಇದೇನೋ ಸ್ವೀಟ್ ತಂದರು ಅಂತ ಹೇಳ್ಬಿಟ್ಟು ಎದ್ದು ಬಂದು ಕೂತ್ಕೊಂಡು ತಿಂದೆ. ನನ್ನ ಮಗಳು ಮೊಬೈಲ್ ನೋಡ್ಕೊಂಡು ಕೂತಿದ್ಲು. ಯಾಕೋ ಅದು ರೋಡು ಏನಂದರೆ ಫ್ರೆಂಡ್ಸ್, ಇನ್ನೊಂದು ಚಾಮುಂಡಿ ಬೆಟ್ಟಕ್ಕೆ ಹತ್ಬೇಕಾದ್ರೆ ಏನಿದೆ ಅಂದರೆ ಸೊಳ್ಳ ಬಳ್ಳ ಇದೆ, ಸುತ್ತರ್ಕೊಂಡು ಹೋಗುತ್ತಲ್ವಾ ಚಾಮುಂಡಿ ಬೆಟ್ಟನ, ಅದು ಫುಲ್ಲು ಸುತ್ತಾಕಿ ಹೋಗುತ್ತೆ ರೌಂಡು. ಚಾಮುಂಡಿ ಬೆಟ್ಟಕ್ಕೆ ಹೋಗ್ಬೇಕಾದ್ರೆ ಫುಲ್ಲು ರೌಂಡು ಸುತ್ತಾಕಿ ಹೋಗುತ್ತೆ. ಹಾಗಾಗಿ ಬಸ್ ಹೆಂಗೆ ಟರ್ನ್ ಆಗುತ್ತೋ, ನಾವೇನು ಊಟ ಮಾಡಿಲ್ಲ ಅಂದರೂ ಫ್ರೆಂಡ್ಸ್ ಹೆಂಗೆ ಸುತ್ತಾಕುತ್ತೆ ಅಂದರೆ ಹಂಗೆ ನಾವು ಕಣ್ಣು ಮುಚ್ಕೊಂಡಿದ್ರು ಕೂಡ ನಮ್ಗೆ ಹೊಟ್ಟೆ ತೊಳಸುತ್ತೆ, ವಾಮಿಟಿಂಗ್ ಆಗುತ್ತೆ. ಅದ್ರಾಗೂ ಲಾಡು ಲಡ್ಡು ಈ ಥರದ ಐಟಮ್ ತಿಂದ್ವಿ ಅಂದರೆ ಮುಗೀತು. ಯಾಕಂದರೆ ತುಪ್ಪ ಎಲ್ಲ ಹಾಕಿರ್ತಾರಲ್ವ, ಇನ್ನೊಂದು ಖಾಲಿ ಹೊಟ್ಟೆಗಿರುತ್ತೆ, ಲೈಟಾಗಿ ಆ ಜಿಗಿ ಜಿಗಿ ಸೌಂಡು, ಇದರಿಂದ ತಲೆನೋವು ಬೇರೆ ಬಂದುಬಿಟ್ಟಿರುತ್ತೆ. ಅದರಿಂದ ವಾಮಿಟು ಆಗೋ ಚಾನ್ಸ್ ತುಂಬ ಇರುತ್ತೆ. ಅದು ಅದು ಎಲ್ಲ ಸೇರಿಬಿಟ್ಟು ನಂಗೆ ಹುಷಾರಿಲ್ದಂಗೆ ಆಗಿಬಿಟ್ಟೆ. ನಾನು 3 ಗಂಟೆವರೆಗೂ ಎದ್ದೇ ಇರಲಿಲ್ಲ, ಮಲ್ಕೊಂಡೇ ಬಿಟ್ಟಿದ್ದೆ ನಾನು. ತಿಂಡಿ ತಿಂದಳು, ಊಟಕ್ಕೆ ಕರೆದ್ರು, ಊಟಕ್ಕೂ ನಾನು ಹೋಗಲಿಲ್ಲ. ಊಟ ತಂದುಕೊಟ್ರು, ಮತ್ತೆ ಬಂದು ಮೇಲ್ಗಡೆ ಹೋಗಲಿಲ್ಲ ಅಂತೇಳಿ ನಾನು ಊಟನೂ ಮಾಡಲಿಲ್ಲ, ಊಟಕ್ಕೂ ಹೋಗಲಿಲ್ಲ. ಹಂಗಾಗ್ಬಿಟ್ಟು ಮೈಸೂರು ಪಾಕ್ ತಂದಿದ್ದೆಲ್ಲ ಇದ್ದಾದರೂ ತಿನ್ನಲಿ, ಯಾಕೋ ಹುಷಾರಿಲ್ಲ ಅಂತೇಳ್ಬಿಟ್ಟು ಒಂದೊಂದು ಕೊಟ್ಟರು, ತಂದು ತಿಂತಾಯಿದ್ವಿ. ಸಾಯಂಕಾಲದಂಗೆ ಅದೊಂದು ಟೈಮ್ ಪಾಸ್ ಆಯಿತು. ಆಮೇಲೆ ಸಾಯಂಕಾಲದಂಗೆ ಆರಾಮಾದೆ. ಈಗ ಫ್ರೆಂಡ್ಸ್ ನಾನು ನಿಮಗೊಂದು ಟಿಪ್ಸ್ ಹೇಳ್ತೀನಿ, ಅದನ್ನು ನೋಡ್ಕೊಂಡು ಬನ್ನಿ.
ಹಾಯ್ ಫ್ರೆಂಡ್ಸ್, ನಾನಿವಾಗ ನಿಮಗೆ ಒಂದು ಟಿಪ್ಸ್ ಹೇಳ್ತೀನಿ ಆಯಿತಾ. ಈಗ ಕೆಲವರು ಫೇರ್ ಅಂಡ್ ಲವ್ಲಿ ಹಚ್ಕೊಂತಾರಲ್ವಾ, ಫೇರ್ ಅಂಡ್ ಲವ್ಲಿ ಹಚ್ಕೋಬೇಕಾದ್ರೆ ಡೈರೆಕ್ಟ್ ಮುಖ ಎಲ್ಲ ವಾಶ್ ಮಾಡ್ಕೊಂಬಿಟ್ಟು ಫೇರ್ ಅಂಡ್ ಲವ್ಲಿ ತೊಗೊಂಬಿಟ್ಟು ಹಾಗೆ ಅಪ್ಲೈ ಮಾಡ್ತೀರಲ್ವಾ. ಅಪ್ಲೈ ಮಾಡಿದಾಗ ಏನಾಗುತ್ತೆ ಅಂತಂದರೆ ಕೆಲವೊಂದೊಂದು ಕಡೆ ಬೂಸ್ ಬೂಸ್ ಥರ ಆಗುತ್ತೆ ಒಂಥರ. ಏನು ಅಂತಂದರೆ ಬೆಳ್ಳಗೊಳ್ಳೆ ಎಷ್ಟೋ ದಪ್ಪನಾಗೆ ಏನೋ ಒಂಥರ ಇಲ್ಲೆಲ್ಲ ಪೌಡ್ರ್ ಹಾಕೊಂಬಿಟ್ಟಿದ್ದಾರೇನೋ ಅಂತ ಮುಖ ಅಷ್ಟೇ ಗುರ್ತಿಡಿಯೋ ಥರ ಆಗಿರುತ್ತೆ, ಇಲ್ಲೆಲ್ಲ ಬ್ಲ್ಯಾಕ್ ಇರುತ್ತೆ. ನಿಮಗೆ ಫೇರ್ ಅಂಡ್ ಲವ್ಲಿನೂ ಹಾಕ್ಕೋಬೇಕು, ಅದು ಬ್ರೈಟಾಗೂ ಕಾಣಬೇಕು. ಆ ಥರದ್ದೊಂದು ನಾನು ನಿಮಗೆ ಒಂದು ಟಿಪ್ ಹೇಳ್ತೀನಿ ನೋಡಿ. ಅದು ನಾನು ಪ್ರಾಕ್ಟಿಕಲಾಗೆ ನಾನು ಅನುಭವಿಸಿರೋದು ಕೆಲವರು ಈ ಥರ ಪ್ರಾಕ್ಟಿಕಲ್ ಆಗಿದೆ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನಾನು ಯಾವಾಗಲೂ ಇದೇ ಥರನೇ ನಾನು ಟಿಪ್ ಯೂಸ್ ಮಾಡೋದು. ಯಾವುದು ಅಂತಂದರೆ ನೋಡಿ ಫ್ರೆಂಡ್, ಈ ಥರದ್ದು ಒಂದು ಫೇರ್ ಅಂಡ್ ಲವ್ಲಿ ಇರುತ್ತಲ್ವ, ಈ ಥರದ್ದು ಒಂದು ಫೇರ್ ಅಂಡ್ ಲವ್ಲಿ ಇರುತ್ತಲ್ವ, ಇದನ್ನು ನಾವೇನು ಮಾಡಬೇಕು, ವಾಶ್ ಮಾಡ್ಕೊಂಡು ಬಂದಮೇಲೆ ನಾನು ಮುಖ ಒರೆಸಿಲ್ಲ ನೋಡಿ. ಮುಖ ವಾಶ್ ಮಾಡ್ಕೊಂಡು ಬಂದಿದ್ದೀನಿ, ಆದರೆ ಮುಖ ನಾನು ಒರೆಸಿಲ್ಲ. ಮುಖ ಒರೆಸ್ಬಾರ್ದು ಆಯಿತಾ. ಇವಾಗ ನೋಡಿ, ಇದ್ರ ನೀರಿನ್ನೂ ಹಾಗೇ ಇದೆ ನೋಡಿ, ಇಲ್ಲೆಲ್ಲ ನೀರು ಹಾಗೇ ಇದೆ. ಈ ಮುಖ ವಾಶ್ ಮಾಡಿದ್ದೀನಿ, ಮುಖ ಮಾತ್ರ ನಾನು ಒರೆಸಿಲ್ಲ. ಇದ್ರ ಮೇಲೇ ನಾನು ಈ ಫೇರ್ ಅಂಡ್ ಲವ್ಲಿನ ಯೂಸ್ ಮಾಡ್ತೀನಿ ನೋಡಿ. ಈ ಫೇರ್ ಅಂಡ್ ಲವ್ಲಿ ಯೂಸ್ ಮಾಡ್ತೀನಿ ಫ್ರೆಂಡ್ಸ್.
ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನಾನು ತಗೊಂಡಿದ್ದೆ ಇಷ್ಟು ಒಂದು ಬಟಾಣಿ ಕಾಳಷ್ಟಿತ್ತು. ನಾನು ಫೇರ್ ಅಂಡ್ ಲವ್ಲಿ ತಗೊಂಡಿದ್ದು ಬಟಾಣಿ ಕಾಳಷ್ಟಿತ್ತು. ಆ್ಯಕ್ಚುಲಿ ಇನ್ನೂ ಜಾಸ್ತಿನೇ ಆಗೋಯ್ತು ನೋಡಿ, ಇನ್ನೂ ಮಿಕ್ಕಿದೆ. ಇಷ್ಟು ಹಚ್ಕೊಂಡು ಕೂಡ ಇನ್ನೂ ಮಿಕ್ಕಿದೆ ನೋಡಿ. ಇಷ್ಟೇ ಸಾಕು ಅನಿಸುತ್ತೆ. ಬಟಾಣಿ ಕಾಳಿಗೆ ನಾವು ಸ್ವಲ್ಪ ಚಿಕ್ಕದೇ ತಗೊಂಡ್ರು ಸಾಕು ಅನಿಸುತ್ತೆ. ಇದನ್ನು ನಾನು ಇವಾಗ ಹಾಗೆ ಹಚ್ತೀನಿ ನೋಡಿ ಫ್ರೆಂಡ್ಸ್. ಎಷ್ಟು ನೀಟಾಗಿ ಮುಖ ತುಂಬ ಸ್ಪ್ರೆಡ್ ಆಗಿದೆ, ಮುಖ ತುಂಬ ಸ್ಪ್ರೆಡ್ ಆಗಿದೆ ನೋಡಿ. ಈ ಥರ ನೋಡಿ ಫ್ರೆಂಡ್ಸ್ ಯಾವ ಥರ ಕಾಣ್ತಾ ಇದೆ ಅಂಥೇಳಿ. ನಾನು ಮುಖ ತೊಳ್ಕೊಂಡು ವಾಶ್ ಮಾಡ್ದಳೇನೆ ನಾನು ಈ ಫೇರ್ ಅಂಡ್ ಲವ್ಲಿ ಒಂದು ಬಟಾಣಿ ಕಾಳಷ್ಟು ಮಾತ್ರನೇ ಹಂಗೆ ಅಪ್ಲೈ ಮಾಡಿದೆ. ನಾನು ಮುಖ ಒರೆಸ್ಲಿಲ್ಲ, ಮತ್ತು ಬಟ್ಟೆ ತಗೊಂಡ್ಬಿಟ್ಟು ನಾನು ಮುಖ ಒರೆಸಿಲ್ಲ. ಅದ್ರ ಮೇಲೇ ನಾನು ಫುಲ್ಲು ಫೇರ್ ಅಂಡ್ ಲವ್ಲಿ ತಗೊಂಡ್ಬಿಟ್ಟು ನಾನು ಅಪ್ಲೈ ಮಾಡಿ ಇಷ್ಟು ನೀಟಾಗಿ ಕುತ್ಕೊಳ್ಳುತ್ತೆ. ಇದ್ರ ಮೇಲೆ ನಾವು ಪೌಡ್ರ್ ಹಾಕ್ಕೋಬೋದು, ನೀವೇನು ಅಪ್ಲೈ ಮಾಡ್ತೀರ ಇದ್ರ ಮೇಲೆ ನೀವು ಬಟ್ಟೆ ಇಟ್ಕೋಬೋದು, ಆಮೇಲೆ ಇಲ್ಲಿ ಐಬ್ರೋಸ್ ಹಚ್ಕೋಬೋದು. ನೋಡೋಕ್ಕೆ look wise very super. Tip ನಿಮಗೆ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ ನಾನು. ಯಾಕಂತಂದರೆ ಇದು ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ನಾನು ಯಾವಾಗಲೂ ನೋಡಿದ್ರೆ, ನಾನು ಯಾವಾಗಲೂ ಎಲ್ಲೇ ಹೊರಟ್ರು ನಾನು ಯಾವಾಗಲೂ ಇದೇ ಥರನೇ ನಾನು ಮಾಡೋದು. ಯಾವಾಗಲೂ ಡೈಲಿ ನಾನು ಮನೆಗಿದ್ದಾಗಲೂ ಕೂಡ ನಾನು ಫೇರ್ ಅಂಡ್ ಲವ್ಲಿ ಹಾಕ್ತೀನಿ ಅಂತಂದರೂ ಕೂಡ ಇದೇ ಥರ ನಾನು ಮಾಡೋದು. ಮುಖ ವಾಶ್ ಮಾಡ್ಕೊಂಬಂದಮೇಲೆ ನಾನು ಯಾವುದೇ ಥರದ ಬಟ್ಟೆ ತಗೊಂಡು ಒರೆಸೋದಿಲ್ಲ. ಹಾಗೆ ಅದ್ರ ಮೇಲೆ ನಾನು ಡಾಟ್ ಡಾಟ್ ಇಟ್ಕೊಂಡ್ಬಿಟ್ಟು ಫೇರ್ ಅಂಡ್ ಲವ್ಲಿ ತಗೊಂಡು ನಾನು ಹಾಗೆ ಮುಖಕ್ಕೆ ಸ್ಪ್ರೆಡ್ ಮಾಡಿಬಿಡ್ತೀನಿ. ಚೆನ್ನಾಗೇ ಅನಿಸುತ್ತೆ. ಒಂದೇ ಲೆವೆಲಲ್ಲಿ ಎಲ್ಲ ಸ್ಪ್ರೆಡ್ ಆಗಿರುತ್ತೆ, ಒಂದು ಲೆವೆಲಲ್ಲಿ ಎಲ್ಲ ಕ್ಲೀನಾಗಿ ಕೂತಿರುತ್ತೆ. ಅದೇ ಡೈರೆಕ್ಟ್ ನೀವು ಫೇರ್ ಅಂಡ್ ಲವ್ಲಿ ತೊಗೊಂಡು ಹಚ್ಕೊಳ್ಳಿ, ಅಷ್ಟೊಂದು ಇದಿರೋದಿಲ್ಲ. ಕೆಲವೊಂದು ಸ್ವಲ್ಪ ಹಳೇದಾಗಿರುತ್ತೆ, ಅದು ಡ್ರೈನೆಸ್ ಆಗಿರುತ್ತೆ, ಫೇರ್ ಅಂಡ್ ಲವ್ಲಿ ಒಂದು ಸ್ವಲ್ಪ ಗಟ್ಟಿಗಾಗಿರುತ್ತೆ. ಅವಾಗೇನಾಗುತ್ತೆ, ಈ ಥರ ನಾವು ಫೇರ್ ಅಂಡ್ ಲವ್ಲಿ ಒದ್ದೆ ಮುಖದ ಮೇಲೆ ನಾವು ಇದು ಮಾಡಿದರೆ ಸ್ವಲ್ಪ ನೀಟಾಗಿ ಸ್ಪ್ರೆಡ್ ಆಗುತ್ತೆ, ನೀಟಾಗಿ ಚೆನ್ನಾಗಿ ಫೇರ್ ಅಂಡ್ ಲವ್ಲಿ ಮುಖದ ಮೇಲೆ ಕುತ್ಕೊಳ್ಳುತ್ತೆ ಫ್ರೆಂಡ್ಸ್. ಈ ಟಿಪ್ ನಿಮಗೆ ಯೂಸ್ ಆಗುತ್ತೆ ಅಂತ ಭಾವಿಸ್ತೀನಿ ನಾನು. ಕೆಲವರು ಇನ್ನೂ ಕೂಡ ಈಗಿನ ಕಾಲದಲ್ಲೂ ಕೂಡ ಇನ್ನೂ ಫೇರ್ ಅಂಡ್ ಲವ್ಲಿ ಯೂಸ್ ಮಾಡ್ತಾರೆ ಆಲ್ಮೋಸ್ಟು. ನಾನು ಕೂಡ ಫೇರ್ ಅಂಡ್ ಲವ್ಲಿನೇ ಯೂಸ್ ಮಾಡೋದು. ಹಂಗಾಗಿ ನನ್ನ ಒಂದು ಅನುಭವನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಈ ವಿಡಿಯೋದೊಂದಿಗೆ ಈ ಟಿಪ್ ನಾನು ನಿಮಗೆ ಯೂಸ್ ಆಗಿದೆ ಅಂತ ಭಾವಿಸ್ತಾ ನನ್ನ ಈ ವಿಡಿಯೋನ ಇಲ್ಲಿ ಎಂಡ್ ಮಾಡ್ತಾ ಇದ್ದೀನಿ. ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ದಯವಿಟ್ಟು ಮರಿಬೇಡಿ ಅಂತ ಹೇಳ್ತಾ ನಾನು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ನಮಸ್ಕಾರ.